ಒಬ್ಬ ಕಲಾವಿದರಿಗೆ ಒಂದು ಚಿತ್ರಕ್ಕೆ ಸಮಸ್ಯೆ ಆಗ್ತಿದೆ ಅಂದಾಗ ಇಡೀ ಚಿತ್ರರಂಗ ಯಾಕೆ ಇದೇ ಜನ ಸಾಮಾನ್ಯ ಜನ ಯಾವುದೋ ಹೋರಾಟ ಆಗಬೇಕು ಅಂದ್ರೆ ಯಾಕೆ ಇಲ್ಲ ಅಂತ ಕೇಳ್ತಾರೆ ಸಮಸ್ಯೆ ಆಗಿಲ್ಲ ಅಂತ ಅದ್ರ ಬಗ್ಗೆ ಉಲ್ಲೇಖ ಮಾಡಿದಾಗ ನಾನಿ ಯಾರೋ ಯಾರು ಹೋರಾಟ ಮಾಡ್ತಿದಾರೋ ಯಾರು ಹೋರಾಟ ಮಾಡ್ತಿಲ್ಲ ಸಹಾಯ ಮಾಡೋ ಗೊತ್ತಿಲ್ಲ ಗೊತ್ತಿಲ್ಲ ನಾವು ಇವತ್ತೇ ವಿಷಯ ಹೇಳ್ತಾರೆ ಈಗ ಅರ್ಧ ಗಂಟೆಗೆ ನೀವೆಲ್ಲ ಶುರು ಹೋರಾಟನ ಆನಂತರ ನಾನಂದ ರೆಸ್ಪಾನ್ಸ್ ಮಾಡ್ತಾರೆ ನೋಡ್ರಿ ನಾಳೆಯಿಂದ ಗೊತ್ತಾಗುತ್ತೆ ಯಾಕಂದ್ರೆ ಈ ಸಮಸ್ಯೆ ಬಗ್ಗೆ ನಾವು ಮಾತಾಡ್ತಿರೋದು ನಮಗೆ ಇದ್ರ ಬಿಸಿ ಕಟ್ಟಿದ್ದೀವಿ ಬೆಳಗ್ಗೆ ನೀವೆಲ್ಲ ಬರ್ತೀರಾ ನಿಮ್ಮ ಮುಂದೆ ಹೇಳ್ಕೋಬಹುದು ನಿಮ್ಮಗಳಿಗೆ ಸೆನ್ಸರ್ ಇಲ್ಲ ಸಿನಿಮಾ ಸೆನ್ಸರ್ ಇದೆ ಟೆಲಿವಿಷನ್ ಸೆನ್ಸರ್ ಇದೆ ಯೂಟ್ಯೂಬರ್ಸ್ಗೆ ಸೆನ್ಸರ್ ಇಲ್ಲ ಹಾಗಾಗಿ ನೇರವಾಗಿ ನಿಮ್ಮ ಹತ್ರ ನಾವು ಮನಪಿಚ್ಚಿ ಮಾತಾಡ್ಬೋದು ನೀವು ಅದನ್ನ ನೇರವಾಗಿ ಆಡಿಯನ್ಸ್ ತೋರಿಸ್ತೀರ ಅದನ್ನು ನೋಡಿ ಸ್ಪಂದಿಸಿ ಎಲ್ಲ ಬಂದು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಹೋರಾಟ ಮಾಡೋದು ದೊಡ್ಡ ವಿಷಯ ಅಲ್ಲ ಜಲೋದಿ ಕುಮಾರ್ ಅವರು ಅದೇ ಹಿನ್ನೆಲೆಯಿಂದ ಬಂದವರು ಕರ್ನಾಟಕದ ಹೆಚ್ಚು ಕಡಿಮೆ ಒಂದು ಐವತ್ತೈದು ಲಕ್ಷ ಜನರಿಗೆ ಅವರು ಸತತವಾಗಿ ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದರು ಛಲವಾದಿ ಮಹಾಸಭಾ ಅಧ್ಯಕ್ಷರಾಗಿದ್ದರು ಅವರು ಅವ್ರಿಗೆ ಹೋರಾಟ ಹೊಸದಲ್ಲ ನಾಳೆ ಬೆಳಿಗ್ಗೆ ಎಲ್ಲೆಲ್ಲಿ ಯಾರು ಜನರನ್ನು ನುಗ್ಗಿಸ್ಬೇಕಂದ್ರೆ ಅವರು ಕರ್ಕೊಂಡು ಹೋರಾಟ ಮಾಡಿಸೋದು ರೆಡಿ ಇದಾರೆ ಹಾಗಾಗಿ ಈಗ ನಾವು ಸಿನಿಮಾ ಬಗ್ಗೆ ಫಸ್ಟ್ ಮಾತಾಡೋಣ ಹೋರಾಟದವರು ಇವರು ಗೆಳೆಯ ಮಾತಾಡ್ತಾರೆ ಸಿನಿಮಾ ನಾವು ಒಂದು ಎಪ್ಪತ್ತ ಒಂದು ಎಪ್ಪತ್ತೆರಡು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೀವಿ ಅದರಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ ಒಂದು ಹದಿನಾಲ್ಕು ಅಧ್ಯಯನ ಮಾಡಿದ್ದೀವಿ ಶಿಡ್ಲಘಟ್ಟ ಶಿಮ್ಷಾ ಬೆಂಗಳೂರಿನ ಸುತ್ತಮುತ್ತ ಈ ಸಿನಿಮಾ ಶೂಟಿಂಗ್ ಆಗಿದೆ ಜನವರಿ ಹತ್ತು ಸಂಜು ಬೆಂಟ್ ಗೀತಾ ಟು ರಿಲೀಸ್ ಹೇಳುವ ಹಾಗೆ ಅಮೆರಿಕಾದಲ್ಲೇ ನಮಗೆ ಮೂವತ್ತೊಂದು ಸ್ಕ್ರೀನ್ ಈಗಾಗಲೇ ಕನ್ಫರ್ಮ್ ಆಗಿದೆ ಅದಿನ್ನು ಹೆಚ್ಚು ಐವತ್ತ ಐವತ್ತು ಆಗುತ್ತೆ ಇದೆ ಅಂತ ಡಿಸ್ಟ್ರಿಬ್ಯೂಟರ್ ಹೇಳಿದ್ದಾರೆ ಆಸ್ಟ್ರೇಲಿಯಾದಲ್ಲಿ ಒಂದು ಎರಡು ಮೂರು ಸ್ಕ್ರೀನ್ ಕನ್ಫರ್ಮ್ ಆಗಿದೆ ಒಂದು ನಾಲ್ಕು ಸ್ಕ್ರೀನ್ ಕನ್ಫರ್ಮ್ ಆಗಿದೆ ಗೆಲ್ಫಲ್ ಒಂದು ಮೂರು ಸ್ಕ್ರೀನ್ ಕನ್ಫರ್ಮ್ ಆಗಿದೆ ಬೆಂಗಳೂರಲ್ಲಿ ಬೆಂಗಳೂರು ಕರ್ನಾಟಕದಲ್ಲಿ ಈಗಾಗಲೇ ಸಿಂಗಲ್ ಸ್ಕ್ರೀನ್ಸ್ ಒಂದು ಒನ್ ಸೆವೆಂಟಿ ತನಕ ಆಗಿದೆ ಟೂ ಹಂಡ್ರೆಡ್ ಆಗಿದೆ ಮಲ್ಟಿಪ್ಲೆಕ್ಸ್ ಎಲ್ಲ ಶೋಸು ಅದು ಇನ್ನೂ ಎಷ್ಟು ಶೋ ಅಂತ ಗೊತ್ತಿಲ್ಲ ಎಲ್ಲ ಮಲ್ಟಿಪ್ಲೆಕ್ಸ್ ಅಲ್ಲೂ ಇರ್ತೀವಿ ನಾವು ನಂಬರ್ ಆಫ್ ಶೋಸ್ ಗೊತ್ತಿಲ್ಲ ಹೀಗಾಗಿ ಜನವರಿ ಹತ್ತಕ್ಕೆ ನಾವು ಸಿನಿಮಾ ಬಿಡುಗಡೆ ಮಾಡ್ತಾ ಇದ್ದೀವಿ ಇದರ ಬಗ್ಗೆ ಸಿಂಗಲ್ ಸ್ಕ್ರೀನ್ಗಳ ಬಗ್ಗೆ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ನಾಳೆ ಬೆಳಿಗ್ಗೆ ಮತ್ತೊಮ್ಮೆ ಇದನ್ನು ಇದಕ್ಕೆ ಇದಕ್ಕೆ ರೆಸ್ಪಾಂಡ್ ಮಾಡೋ ನಮ್ಮ ಎಲ್ಲ ಕನ್ನಡ ಸಂಘಟನೆಗಳವರು ನಮ್ಮ ಒಕ್ಕಲಿಗ ಸಮಾಜದ ಎಲ್ಲ ಸಂಘಟಕರು ಚಲವಾದಿ ಮಹಾಸಭಾದ ಎಲ್ಲ ಸಂಘಟಕರು ಎಲ್ಲರೂ ಬಂದು ಸೇರಿದ್ರೆ ಯಾವುದೂ ದೊಡ್ಡದಲ್ಲ ನಾವು ಸುಮ್ಮನೆ ಇರ್ತೀವಿ ಅಂತ ಮೈಮೇಲೆ ಎರ್ಕೊಂಡ್ರೆ ಕೆರಳದ್ರೆ ಬೇರೆ ಥರ ಆಗುತ್ತೆ ಕೆರಳಿಸ್ಬೇಡಿ ನಮ್ಮನ್ನು ದಯಮಾಡಿ ಯಾವ ಸಿನಿಮಾ ಕನ್ನಡಕ್ಕೆ ಏನು ಮರ್ಯಾದೆ ಕೊಡಬೇಕೋ ಅದನ್ನು ಕೊಡಿ ಪರಭಾಷೆಗಳಿಗೆ ನೀವು ಕೊಡಿಬೇಡಿ ಅಂತ ಹೇಳೋಲ್ಲ ನನ್ನ ಮನೆಯ ಮಕ್ಕಳಿಗೆ ಕಾಯಿ ಕೊಟ್ಬಿಟ್ಟು ಪಕ್ಕದೂನೆಯವ್ರಿಗೆ ಕ್ಯಾನ್ಕುಲೇಷನ್ ಕೊಡಿಸ್ತೀರ ನೀವು ತಪ್ಪಾಗುತ್ತೆ ಇದು ಚೆನ್ನಾಗಿಲ್ಲ ಅದನ್ನ ಮಾಡಬೇಡಿ